ಆನೆ ತುಳಿತದಿಂದ ಸಾವನ್ನಪ್ಪಿದ ಎನ್ಆರ್ಪುರ ತಾಲೂಕಿನ ಸೀತೂರು ಗ್ರಾಮದ ಉಮೇಶ್ ಮನೆಗೆ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಹಾಗೂ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಭೇಟಿ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಇನ್ನು ಈ ವೇಳೆ ವೈಯಕ್ತಿಕವಾಗಿ ಸಚಿವ ಈಶ್ವರ ಖಂಡ್ರೆ 1 ಲಕ್ಷ ಹಾಗೂ ಕೆಜೆ ಜಾರ್ಜ್ 2 ಲಕ್ಷ ಹಣ ನೀಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಅಲ್ಲೇ ಸರ್ಕಾರದಿಂದ ಸಿಗುವ ಸೌಲಭ್ಯ ನೀಡುವಂತೆ ಅರಣ್ಯ ಸಚಿವರು ಅರಣ್ಯಾಧಿಕಾರಿಗಳಿಗೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಈ ವೇಳೆ ಶಾಸಕರಾದ ಟಿಡಿ ರಾಜೇಗೌಡ, ಎಚ್ಡಿ ತಮ್ಮಯ್ಯ, ಭದ್ರಾ ಕಾಡಾ ಆಯೋಗದ ಅಧ್ಯಕ್ಷ ಡಾ ಅಂಶು ಮಂತ್, ಸಿಸಿಎಫ್ ಉಪೇಂದ್ರ ಪ್ರತಾಪ್ ಸಿಂಗ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮ್ಟೆ, ಡಿಎಫ್ಒ ನಂದೀಶ್ ಉಪಸ್ಥಿತರಿದ್ದರು.
ಮರಣಕ್ಕೆ ತುತ್ತಾದರ ಪ್ರಯುಕ್ತವಾಗಿ ಈ ಭಾಗದಲ್ಲಿ ಪ್ರವಾಸ ಇದ್ದಿಂದ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರಂತ ಜಾರ್ಜ್ ಸಾಹೇಬರು, ಈಶ್ವರ್ ಖಂಡ್ರೆ ಅವರು ಅವ್ರ ಫೋನ್ ಮುಖಾಂತರ ನಾನು ಮಾತನಾಡಿ ಸರ್ಕಾರದಿಂದ ಏನೇನು ಸಹಕಾರ ಮಾಡಬೇಕು ಅದನ್ನೆಲ್ಲದನ್ನು ಮಾಡಿಸಿದ್ವಿ. ಅವ್ರ ಕುಟುಂಬ ಧೈರ್ಯ ತುಂಬಕ್ಕಂಥ ಕೆಲಸ ಮಾಡಿದ್ದೇವೆ. ಮತ್ತು ಎರಡನೇ ಬಾರಿ ಕೂಡ ಬಂದು ವೈಯಕ್ತಿಕವಾದ ಸಹಾಯ ಮಾಡಿ ಕೂಡ ಹೋಗಿದ್ವಿ. ಇವತ್ತು ಮೊನ್ನೆ ಈಶ್ವರ್ ಖಂಡ್ರೆ ಸಾಹೇಬರು ವೈಯಕ್ತಿಕವಾದಂಥ 1 ಲಕ್ಷ ರೂಪಾಯಿ, ಹಾಗೆಯೇ ನಮ್ಮ ಇಂಧನ ಸಚಿವರ ಅಂತ ಜಾರ್ಜ್ ಸಾಹೇಬರು ಮತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅವರು 2 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಸೀತೂರು ಗ್ರಾಮ ಮತ್ತು ಅವರೆಲ್ಲ ಅವರ ಕುಟುಂಬ ಮತ್ತೆಲ್ಲ ಬಂಧುಗಳ ಪರವಾಗಿ ಅವರಿಗೆ ಮತ್ತೆಲ್ಲ ಅಧಿಕಾರಿಗಳಿಗೆ ನಾನು ಧನ್ಯವಾದವನ್ನು ಸಮರ್ಪಣೆ ಮಾಡಲಿಕ್ಕೆ ಬಯಸ್ತೇನೆ. ಮುಂದೆ ಇನ್ನೂ 2 ಕಾರ್ಯಕ್ರಮದಲ್ಲಿ
ಸುಮಾರು ವರ್ಷದಿಂದ ಈ ಮಾನವ ಪ್ರಾಣಿ ಸಂಘರ್ಷ ಸಮಸ್ಯೆ ನಮ್ಮ ಎದುರುಗಡೆ ಇದೆ. ಈ ಸಂಘರ್ಷ ತಪ್ಪಿಸಲಿಕ್ಕೆ, ಇದನ್ನು ಬಗೆಹರಿಸಲಿಕ್ಕೆ ನಿರಂತರವಾಗಿ ನಾವೆಲ್ಲ ಪ್ರಯತ್ನ ಮಾಡಬೇಕಾಗಿದೆ. ಯಾಕೆಂದರೆ ಮನುಷ್ಯನ ಜೀವ ಅತ್ಯಮೂಲ್ಯವಾದಂಥದ್ದು. ಆ ಜೀವಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಜೀವನ ಉಳಿಬೇಕು ಮತ್ತು ಪ್ರಾಣಿ ಸಂಕುಲನ ಉಳಿಬೇಕು. ಯಾಕೆಂದರೆ ಇವತ್ತೇನು ನೈಸರ್ಗಿಕ ಸಂಪತ್ತಿದೆ, ಇದರಲ್ಲಿ ಸಮನ್ವಯ ಕಾಪಾಡಬೇಕು ಅಂತ ಹೇಳಿದರೆ ನಾವೆಲ್ಲವನ್ನು ಕಾಪಾಡಿಕೊಂಡು ಬರಬೇಕು ಹೋಗ್ತದೆ. ಆ ದೃಷ್ಟಿಯಿಂದ ದಿನೇ ದಿನೇ ಆನೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಾವೆಲ್ಲ ಸಂರಕ್ಷಣೆ ಮಾಡ್ತಾ ಇದ್ದೇವೆ. ಹುಲಿಗಳ ಸಂಖ್ಯೆ, ಚಿರತೆಗಳ ಸಂಖ್ಯೆಯೂ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ನಾವು ಕೂಡ ಇವತ್ತು ಮನುಷ್ಯರು ಬಹಳಷ್ಟು ನಗರೀಕರಣ ಆಗಿ ನಾವು ಅರಣ್ಯದ ಕಡೆಯೂ ಹೋಗ್ತಾ ಇದ್ದೇವೆ. ಬಹಳಷ್ಟು ನಮ್ಮ ಸರ್ಕಾರ ಬಂದ ಮೇಲೆ ಮಾನವ ಪ್ರಾಣಿ ಸಂಘರ್ಷದ ಬಗ್ಗೆ, ಮಾನವ ಆನೆ ಸಂಘರ್ಷದ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನ ಮಾಡಿದ್ದೇವೆ. ತಜ್ಞರ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಸರಾಸರಿ ವರ್ಷಕ್ಕೆ ಸುಮಾರು 30ರಿಂದ 40 ಜನ ರಾಜ್ಯದಲ್ಲಿ ಆನೆ ದಾಳಿಯಿಂದ ಮೃತಪಡ್ತಾ ಇದ್ದಾರೆ. ಪ್ರಾಣಿ ದಾಳಿಯಿಂದ ಸುಮಾರು 50-55 ಜನ ಮೃತಪಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಆನೆ ದಾಳಿಯಿಂದಲೇ ಮೃತಪಡ್ತಾ ಇದ್ದಾರೆ.
ನಮ್ಮೆಲ್ಲರಿಗೆ ಬಹಳ ದುಃಖದ ಸಂಗತಿಯಾಗಿದೆ. ಉಮೇಶ್ ಅವರು ಅವರ ಧರ್ಮಪತ್ನಿಯರಿಗೆ, ಅವರ ಒಂದು ಇಬ್ಬರು ಮಕ್ಕಳಿಗೆ ಬಿಟ್ಟು ಹೋಗಿದ್ದಾರೆ. ಅವರೇ ಈ ಒಂದು ನಮ್ಮ ಪರಿವಾರಕ್ಕೆ ಆಸರೆಯಾಗಿದ್ದರು. ಸರ್ಕಾರದ ವತಿಯಿಂದ ಈಗಾಗಲೇ 15 ಲಕ್ಷ ರೂಪಾಯಿ ನಾವು ಪರಿಹಾರ ಕೊಟ್ಟಿದ್ದೇವೆ. ಇವತ್ತು ಮಾನ್ಯ ಶಾಸಕರು ಸಮಿತಿ ವತಿಯಿಂದಲೂ ಸುಮಾರು ಒಂದು 5 ಲಕ್ಷ ಕೊಟ್ಟಿದ್ದಾರೆ.
ಅಲ್ಲಿ 1 ಲಕ್ಷ 3 FC.
ಇವತ್ತು ನಾನು ವೈಯಕ್ತಿಕವಾಗಿ 1 lakh ರೂಪಾಯಿ ಅವರಿಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿ ಬರೋತ್ನಲ್ಲಿ ರಾಜೇಗೌಡರಿಗೆ ಹೇಳಿದ್ದೇನೆ. ರಾಜೇಗೌಡರ ಮುಖಾಂತರ ಕೊಡ್ತೀವಿ. ಈಗ ನಮ್ಮ ಇಲಾಖೆ ವತಿಯಿಂದ ಅವರಿಗೆ ಹೊರಗುತ್ತಿಗೆ ಆಧಾರದಲ್ಲಿ ತಗೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಇವತ್ತು ಶಾಶ್ವತವಾಗಿ ಪರ್ಮನೆಂಟ್ ಆಗಿ ಖಾಯಂ ಆಗಿ ತೆಗೆದುಕೊಳ್ಳಿಕ್ಕೆ ಯಾವುದೇ ನಿಯಮ ಕಾನೂನುಗಳು ಇಲ್ಲ. ಆದಾಗ್ಯೂ ನಾನು, ಮಾನ್ಯ ಜಾರ್ಜಿ ಅವರು, ನಮ್ಮ ಶಾಸಕರೆಲ್ಲ ಸೇರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡ್ತೇವೆ. ಇದಕ್ಕೆ ಏನು ಪರಿಹಾರ ಸಿಗ್ಬೋದು ಅನ್ನುವಂಥದ್ರ ಬಗ್ಗೆ, ಯಾಕಂದರೆ ಭಾಳಷ್ಟು ಪ್ರಕರಣಗಳಿದ್ದಾವೆ ವಿಷಯದ ಬಗ್ಗೆ. ಅವ್ರು ಇಲ್ಲಿ ಬಂದಾಗ ಸುಮ್ಮನೆ ಆಶ್ವಾಸನೆ ಕೊಡಲಿಕ್ಕೆ ಆಗೋದಿಲ್ಲ. ಇವತ್ತೇನು ವಾಸ್ತವಾಂಶ ಇದೆ ಅದು ಹೇಳಲೇಬೇಕಾಗ್ತದೆ. ಆ ದೃಷ್ಟಿಯಿಂದ ಹೊರಗುತ್ತಿಗೆ ಆಧಾರದ ಮೇಲೆ ತತ್ಕ್ಷಣವೇ ತಗೊಳ್ಳಿಕ್ಕೆ ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಅರಣ್ಯ ಇಲಾಖೆ ಅಧಿಕಾರಿಗಳು, ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ನೀನು ಖಾಯಮಾಗಿ ಕೊಡಬೇಕು ಅನ್ನೋಂಥದ್ದು ಹೇಳಿದ್ರಿ. ನಿಮ್ಮ ಅನಿಸಿಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರ ಹತ್ರ, ನಮ್ಮ ಸರ್ಕಾರದ ಹತ್ರ ನೀವು ಚರ್ಚೆ ಮಾಡ್ತೀವಿ, ನೋಡಿ ಮಾಡ್ತೀವಿ ಅಂತ ಹೇಳಿ ಇವತ್ತು ಉಮೇಶ್ ಅವರಿಗೆ ನಾನು ಶ್ರದ್ಧಾಂಜಲಿ ಅರ್ಪಣೆ ಮಾಡ್ತಾ ಇದ್ದೀನಿ.
ಜಾರ್ಜ್ ಸಾಹೇಬ್ರದ್ದು ಕಾಲ ಅನಿಸ್ತು.
ಮತ್ತು ಮಾನ್ಯ ಉಸ್ತುವಾರಿ ಮಂತ್ರಿ ಜಾರ್ಜ್ ಅವರು ತಮ್ಮ ಕಡೆಯಿಂದ ವೈಯಕ್ತಿಕವಾಗಿ 2 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಅವರ ಮಗನಿಗೆ ಉದ್ಯೋಗ ಮಾಡಲಿಕ್ಕೆ.